ಎಲ್ಲ ಎಲ್ಲ ದೈವ ಭಕ್ತರು ಎಲ್ಲ ಸೇರಿದ್ದೀರ. ಭಗವಂತ ಸಂತೋಷ ಪಡೋದು ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗುವುದು ನಮ್ಮಲ್ಲಿ ಬಂದಿರತಕ್ಕಂಥ ಒಂದು ಕ್ರಮ. ಜನಕ ಮಹಾರಾಜ ಈ ತನ್ನ ಸೀತೆಯನ್ನ ಶ್ರೀರಾಮಚಂದ್ರನಿಗೆ ಕೊಡಬೇಕಾದ್ರೆ ಅವನೇನು ಹೇಳ್ತಾನೆ, ಇವಳು ನನ್ನ ಮಗಳು ಸೀತೆ, ನಿನ್ನ ಸಹಧರ್ಮಚಾರಿಣಿ ಅಂತ ಹೇಳ್ತಾನೆ. ನಮ್ಮಲ್ಲಿ ಕಲ್ಯಾಣಕ್ಕೆ ಬಹಳ ದೊಡ್ಡ ಒಂದು ಮಹತ್ವ ಇದೆ. ಬೇರೆ ಧರ್ಮದಲ್ಲೆಲ್ಲ, ಇಸ್ಲಾಂ ಧರ್ಮದಲ್ಲಿ ಒಂದು ಕಾಂಟ್ರಾಕ್ಟ್ ಅದು, ಬೇರೆ ಧರ್ಮದಲ್ಲಿ ಒಂದು ವ್ಯಾಪಾರದ ಹಾಗೆ. ನಮ್ಮ ಧರ್ಮದಲ್ಲಿ ಮಾತ್ರ ಅದಕ್ಕೆ ಧಾರ್ಮಿಕ ಪ್ರಾಧಾನ್ಯತೆ ಇದೆ. ಧರ್ಮದ ಕೆಲಸದಲ್ಲಿ ಪತಿ ಪತ್ನಿಯರು ಒಟ್ಟಾಗಿ ಮಾಡ್ತಕ್ಕಂಥ ಒಂದು ಕೆಲಸ ಏನು ಅಂತ ಹೇಳಿದ್ರೆ ಧರ್ಮ ಸಾಧನೆ. ಇಡೀ ಜೀವನವನ್ನ ಒಂದು ನಾವು ಸಾರ್ಥಕತೆ ಕಂಡುಕೊಳ್ಬೇಕಾದ್ರೆ ಈ ಒಂದು ಗೃಹಸ್ಥಾಶ್ರಮ ಬಹಳ ದೊಡ್ಡ ಒಂದು ಪ್ರಾಧಾನ್ಯತೆ. ಭಗವಂತನಿಗೆ ನಾವು ಮಾಡಿ ನಾವು ಅದರಲ್ಲಿ ಸಾರ್ಥಕತೆ ಕಂಡುಕೊಳ್ಳೋದು, ನಮ್ಮ ಜೀವನದಲ್ಲೂ ಸಹ ಒಂದು ದೈವ ಶಕ್ತಿಯನ್ನು ಆಹ್ವಾನ ಮಾಡಿಕೊಳ್ಳೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಜೀವನದಲ್ಲಿ ಎಲ್ಲ ನಾವು ಅನ್ಕೊಂಡಾಗೆ ನಡೆಯಲ್ಲ. ಅನೇಕ ಸಂದರ್ಭದಲ್ಲಿ ನಮಗೆ ದಾರಿಯೇ ತೋರದಲ್ಲೇ ಇದ್ದಾಗ ಆ ಸಮಯದಲ್ಲಿ ಭಗವಂತನನ್ನು ಉಪಯೋಗ ಇಲ್ಲ. ಇಡೀ ಜೀವನದಲ್ಲಿ ಸತತವಾಗಿ ಒಂದು ದೈವ ಕೃಪೆಯನ್ನ ನಾವು ಪಡ್ಕೊಳ್ತಲೇ ಹೋದ್ರೆ ನೋಡಿ, ಸಾಗರಲ್ಲಿ ಏನಾದ್ರು ಒಂದು ಮಾಡ್ಬೇಕಾದ್ರೆ ಇಚ್ಛಾ ಅಲ್ಲ ಅಂತಾರೆ. ಅಂದ್ರೆ ಭಗವಂತನ ಒಪ್ಪಿಗೆ ಇದ್ರೆ ನಾವು ಅದರ ದೈವೇಚ್ಛೆ ಇರ್ಬೇಕು. ಪ್ರತಿಯೊಂದು ಕೆಲಸದಲ್ಲೂ ಸಹ ನಾವು ಮಾಡದೆ ಅಂತ ಹೇಳ್ಬಾರ್ದು, ಭಗವಂತ ಮಾಡಿಸಿದ್ದಾನೆ ಅನ್ನೋದೊಂದು ನಮ್ಮ ಶ್ರದ್ಧೆ ಇರ್ಬೇಕು. ಆ ಶ್ರದ್ಧೆ ಇದ್ರೆ ಅಂತ್ಯಕಾಲದಲ್ಲೂ ಸಹ ನಮಗೆ ಭಗವಂತನ ನಾಮಸ್ಮರಣೆ ನಮ್ಮ ನಾಲಿಗೆ ಮೇಲೆ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಸಹ ಭಗವಂತನ ಒಂದು ಶ್ರೀನಿವಾಸ ಕಲ್ಯಾಣದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರ. ನಿಮ್ಗೆಲ್ಲರೂ ಸಹ ನಿಮ್ಮ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳಿಗೆ ಎಲ್ಲರೂ ಒಂದು ಧರ್ಮಪಾರಾಯಣರಾಗಿ ಶ್ರೇಯೋಭಿವೃದ್ಧಿನ ಹೊಂದಿ ಭಗವಂತನ ಕೃಪೆ ನಿಮ್ಮೆಲ್ಲರಿಗೂ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲ ಬಹಳ ಕಷ್ಟಪಟ್ಟು ಶ್ರೀನಿವಾಸ ಕಲ್ಯಾಣವನ್ನು ಆಯೋಜಿಸಿದ್ದಾರೆ ಚಿದಂಬರ ಅವರು, ನಮ್ಮ ಸಾವಿತ್ರಿ ರಮೇಶ್ ಅವರು ಎಲ್ಲ. ಹಾ ಈಗ ಈಗ ಈ ಸಾರಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಮೂರು ವರ್ಷ ಆಯಿತು. ಮೂರು ವರ್ಷ ಆದಮೇಲೆ ಬೇರೆಯವರು ಕೊಡಬೇಕು. ನಾನು ಆಲೋಚನೆ ಮಾಡಿದೆ, ನಾವು ಯಾವಾಗಲೂ ಏನೇ ಆದರೂ ಎಲ್ಲ ನಾವು ವೈದಿಕರ ಹತ್ರ ಹೋಗಿ ನಾವು ಶರಣಾಗ್ತೀವಿ. ವೇದಗಳೇ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸಾಧನ. ಅಂಥ ವೇದಗಳನ್ನ ಸಾಧನೆ ಮಾಡ್ಕೊಂಡಿರೋರು ನಮ್ಮ ವೈದಿಕರು. ವೈದಿಕ ಧರ್ಮ ಇವತ್ತಿನ ತನಕ ಅನೂಚಾನವಾಗಿ ನಡ್ಕೊಂಡು ಬರ್ಬೇಕಾದ್ರೆ, ಅಂದ್ರೆ ಇಂಗ್ಲೀಷಲ್ಲಿ ಹೇಳ್ತಾರೆ ಓರಲ್ ಟ್ರೆಡಿಷನ್ ಅಂತ, ಯಾರು ಬರವಣಿಗೆ ಮಾಡಲಿಲ್ಲ. ಯಾವ ಋಷಿ ಯಾವುದು ಐದು ಸಾವಿರ ಹತ್ತು ಸಾವಿರ ವರ್ಷದ ಹಿಂದೆ ಏನ್ ಹೇಳಿದ್ನೋ ಅದನ್ನೇ ಇವತ್ತು ಸಹ ನಾವು ಹೇಳ್ತಾ ಇದ್ದೀವಿ. ಇದು ಪ್ರಪಂಚದಲ್ಲಿ ಎಲ್ಲೂ ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರ. ಯಾವತ್ತು ರೀತಿಯಲ್ಲಿ ಒಂದು ನಾವು ಯಾವಾಗ ಬಿಫೋರ್ ಕ್ರೈಸ್ಟ್ ಅಂತಾರಲ್ಲ, ಅವಾಗಲಿಂದನೂ ಸಹ ಯಾವ ಮಂತ್ರ ಹೇಳ್ತಾರೋ ಆ ಮಂತ್ರವನ್ನು ಆಚರಣೆ ಮಾಡ್ಕೊಳ್ಳೋದಕ್ಕೆ ಯಾವ್ದು ಕಾರಣ?
ವೈದಿಕ ಧರ್ಮವನ್ನು ಪರಿಪಾಲನೆ ಮಾಡ್ತಕ್ಕಂಥ ವ್ಯಕ್ತಿಗಳ ಕಾರಣ. ಹಾಗಾಗಿ ಈ ಸಾರಿ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ವೈದಿಕ ಧರ್ಮವನ್ನ, ವೈದಿಕ ಯಾವುದು ಕ್ರಮವನ್ನು ಅನುಸರಿಸ್ತಕ್ಕಂಥ ಡಾಕ್ಟರ್ ಭಾನು ಭಾನುಪ್ರಕಾಶ್ ಶರ್ಮಾ ಅವರು, ನಮ್ಮ ಶ್ರೀರಂಗಪಟ್ಟಣದ ಭಾನು ಅವರನ್ನೇ ನಿಲ್ಲಿಸಿ ನಾನು ಅವರನ್ನೇ ಬಲವಂತವಾಗಿ ಕರ್ಕೊಂಡ್ಬಂದಿದ್ದೀನಿ. ಈ ಸಾರಿ ಜನರು ಬ್ರಾಹ್ಮಣ್ಯ ಉಳಿಬೇಕು, ಸನಾತನ ಧರ್ಮದ ರಕ್ಷಣೆ ಆಗಬೇಕು. ಬೇರೆ ಎಲ್ಲ ಆಗುತ್ತೆ, ಇವತ್ತೊಂದು ದಿನ ಎಲ್ಲ ಅನುಕೂಲವಾಗಿದೆ, ಆರ್ಥಿಕವಾಗಿ ಅನುಕೂಲವಾಗಿದ್ದಾರೆ, ಸಂಸಾರಗಳು ಬಿದ್ದೋಗ್ತಾ ಇದೆ, ಧರ್ಮವನ್ನ ಕಡೆಗಣಿಸ್ತಾ ಇದ್ದಾರೆ. ಆದ್ರಿಂದ ಧರ್ಮಕ್ಕೆ ಪ್ರಾಧಾನ್ಯ ಕೊಡಬೇಕು ಅಂತ ನಾವು ಈ ಸಾರಿ ಭಾನುಪ್ರಕಾಶ್ ಶರ್ಮಾ ಅವರು ಬಹಳ ದೊಡ್ಡ ಸಜ್ಜನ ವ್ಯಕ್ತಿ, ಅವರು ಅವರನ್ನ ನಾವು ಅಧ್ಯಕ್ಷರಾಗಿ, ಅಧ್ಯಕ್ಷರ ಅಭ್ಯರ್ಥಿಗೆ ನಾನು ಹೆಚ್ಚು ಅವ್ರಿಗೆ ಒತ್ತ ಅವ್ರ ಮನಸ್ಸಿರ್ಲಿಲ್ಲ, ನಾನೇ ನೀವಿರ್ಬೇಕು, ನನ್ನ ನಂತರ ಉತ್ತಮವಾದಂತ ವ್ಯಕ್ತಿ ಇದರಲ್ಲಿ ನೇತೃತ್ವ ವಹಿಸ್ಬೇಕು. ನಾಲ್ಕು ಜನ ಅಂದ್ರೆ ಬ್ರಾಹ್ಮಣ ಸಭೆಯ ಅಧ್ಯಕ್ಷ ಅಂದ್ರೆ ನಾಲ್ಕು ಜನ ಗೌರವ ಕೊಡೋ ಹಾಗಿರ್ಬೇಕು. ಬರೀ ವ್ಯಾಪಾರ ಮಾಡೋದು, ಬ್ಯಾಂಕ್ಗಳನ್ನು ಮಾಡೋದು, ಜನರ ದುಡ್ಡು ನುಂಗೋರು, ಈ ತರ ವ್ಯಕ್ತಿಗಳು ಅಲ್ಲಿರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಈ ಸಾರಿ ಡಾಕ್ಟರ್ ಭಾನುಪ್ರಕಾಶ್ ಶರ್ಮಾ ಅವ್ರು ನಿಲ್ಸಿದ್ದೀನಿ. ತಾವು ದಯವಿಟ್ಟು ಎಲ್ಲರೂ ಸಹ ಈ ರೀತಿಯಾದಂಥ ಬ್ರಾಹ್ಮಣ್ಯ ಉಳಿಬೇಕು, ಧರ್ಮ ರಕ್ಷಣೆ ಆಗಬೇಕು, ಈ ರೀತಿ ಧರ್ಮ ಕಾರ್ಯಗಳಾಗಬೇಕು ಅನ್ನೋದಾದ್ರೆ ಭಾನುಪ್ರಕಾಶ್ ಶರ್ಮಾ ಅವರನ್ನ ಬೆಂಬಲಿಸಿ. ನಾನು ಎಲ್ಲಿ ಕೆಲವರು ಹೇಳ್ತಾರೆ, ಏನು ಪುರೋಹಿತರಿಂದ ಏನಾಗುತ್ತೆ, ಎಲ್ಲದಕ್ಕೂ ಪುರೋಹಿತರು ಬೇಕು. ಮದುವೆ ಆಗ್ಬೇಕಾದ್ರೆ ಇವರಿಗೆ ಮುಹೂರ್ತ ಇಟ್ಕೊಡ್ಬೇಕಾದ್ರೆ ಪುರೋಹಿತರು ಬೇಕು, ಸಮಾಜದ ಕೆಲಸ ಆಗ್ಬೇಕಾದ್ರೆ ಓ ಪುರೋಹಿತರ ಕೈಲಿ ಏನಾಗುತ್ತೆ? ನಾನು ಹೇಳಿದೆ ಅದು ಸಾಧ್ಯವೇ ಇಲ್ಲ. ಅವರ ಬೆಂಬಲಕ್ಕೆ ನಾವಿದ್ದೀವಿ. ಅನೇಕ ಪ್ರಖ್ಯಾತ ಕೈಗಾರಿಕೋದ್ಯಮಿಗಳಿದ್ದಾರೆ, ವೈದ್ಯರಿದ್ದಾರೆ, ಆ ರೀತಿಯಾದಂತಹ ಒಂದು ತಂಡವನ್ನ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲಾ ರೀತಿಯಲ್ಲೂ ಸಮರ್ಥರವರು. ನೀವೆಲ್ಲರೂ ಸಹ ಭಾನುಪ್ರಕಾಶ್ ಶರ್ಮಾ ಅವರನ್ನ ತಪ್ಪದೇ ಒಂದು ಮತದಾನವನ್ನ ಮಾಡಿ. ಎರಡನೇದು, ನೀವು ಎಲ್ಲರೂ ಸಹ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಮತವನ್ನ ಕೊಡಿ. ಬ್ರಾಹ್ಮಣ ಸಭೆಯ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಈ ರೀತಿ ಒಬ್ಬ ವೈದಿಕರ ನೇತೃತ್ವದಲ್ಲಿ ಅಧ್ಯಕ್ಷರನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಬೆಂಬಲ ಇರಲಿ. ಭಗವಂತನ ನಾವು ಕೃಪೆಯಲ್ಲಿ ನಾವೆಲ್ಲ ಇರಬೇಕಾದ್ರೆ ನಾವು ಗುರುಗಳ ಒಂದು ಅವಶ್ಯಕತೆ ಇದೆ. ಭಗವಂತ ಮತ್ತು ಗುರು ಇದ್ರೆ, ಗುರು ಇದ್ರೆ ತಾನೇ ಭಗವಂತನ ತೋರಿಸೋದು. ಆ ರೀತಿಯಾದಂಥ ವ್ಯಕ್ತಿಯನ್ನ ನಾವು ಅಧ್ಯಕ್ಷರನ್ನಾಗಿ ಅಭ್ಯರ್ಥಿಯಾಗಿ ಮಾಡಿದ್ದೀವಿ. ನೀವೆಲ್ಲರೂ ಸಹ ಬೆಂಬಲ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಅರುಣ್ ಹಿರಣ್ಯ ಅವರಿದ್ದರೆ ದಯವಿಟ್ಟು ಬರಬೇಕು. ಅರುಣ್ ಅವರು ಮುಂದೆ.